Hi hello ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ವಿಡಿಯೋದಲ್ಲಿ ದೆಹಲಿಯ ಮೋಸ್ಟ್ ಫೇಮಸ್ ಸರೋಜಿನಿ ಮಾರ್ಕೆಟ್ನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಈ ಸರೋಜಿನಿ ಮಾರ್ಕೆಟಲ್ಲಿ ನಿಮಗೆ ಟೆಕ್ಸ್ಟೈಲ್ಸಿಂದ ಹಿಡಿದು ಬಟ್ಟೆಗಳಾಗಲಿ, ಮೆನ್ಸ್ ವೇರ್ ಆಗಲಿ, ವುಮೆನ್ಸ್ ವೇರ್ ಆಗಲಿ, ಲೇಡೀಸ್ ವೇರ್ ಆಗಲಿ, ಎಲೆಕ್ಟ್ರಾನಿಕ್ಸ್ ಆಗಲಿ, ಬೆಲ್ಟ್ ಆಗಲಿ ಎಲ್ಲ ಚೀಪ್ ರೇಟಿಗೆ ಸಿಗುತ್ತೆ. ನೀವು ಇಲ್ಲಿ ಶಾಪಿಂಗ್ ಮಾಡೋವಾಗ ವಸ್ತುಗಳ ಪ್ರೈಸ್ ರೇಂಜ್ ಮುನ್ನೂರರಿಂದ ನಾನ್ನೂರು ಇರುತ್ತೆ. ಅದಕ್ಕಿಂತ ಜಾಸ್ತಿ ಹೇಳಿದ್ರೆ ಟೋಪಿ ಹಾಕಿದ್ದಾರೆ ಅಂತ ಅಂದ್ಕೊಳ್ಳಿ. ಮತ್ತು ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ ನಿಮಗೆ ಬಾರ್ಗೇನಿಂಗ್ ಸ್ಕಿಲ್ ಗೊತ್ತಿರಬೇಕು, ಅಥವಾ ಬಾರ್ಗೇನ್ ಮಾಡೋರನ್ನ ಕರ್ಕೊಂಬನ್ನಿ ನಿಮ್ಮ ಜೊತೆ, ಇಲ್ಲಾಂದರೆ ಪಕ್ಕಾ ಬ್ಲೇಡ್ ಹಾಕ್ತಾರೆ. ಈಗ ನಿಮಗೆ ನಾನು ಜನರಲ್ ಐಡಿಯಾ ಕೊಡ್ತೀನಿ ಈ ವಸ್ತುದು ಎಷ್ಟಿರ್ಬೋದು ಪ್ರೈಸು ಅಂತ. ಸೊ ಒಂದು ಶರ್ಟ್ ತೊಗೊಳ್ಳೋದಾದರೆ ನಿಮಗೆ ಹಂಡ್ರೆಡ್ ಒನ್ ಫಿಫ್ಟಿ ಇರುತ್ತೆ, ಅದಕ್ಕಿಂತ ಜಾಸ್ತಿ ಕೊಡಬೇಡಿ. ಬೆಲ್ಟ್ ತೊಗೊಳಂಗಿದ್ರೆ sixty seventy rupees or eighty rupees max. Watches hundred two hundred. Ladies ವೇರಲ್ಲಿ kurta ಅಂಥದ್ದೇನು ತೊಗೊಂಡ್ರೆ hundred one fifty two hundred max. ಮತ್ತು ಲೇಡೀಸ್ ವೇರಲ್ಲಿ ತುಂಬ ವೆರೈಟಿ ಸಿಗುತ್ತೆ ನಿಮಗೆ. ಸೊ ಸೊ ಸರೋಜಿನಿ ಮಾರ್ಕೆಟ್ ಮುಕ್ಕಾಲು ಭಾಗ ಲೇಡೀಸ್ ವೇರೇ ಸಿಗುತ್ತೆ ನಿಮಗೆ. ಸೊ ಲೇಡೀಸ್ ವೇರ್ಗೆ ಏನು ಚಿಂತೆ ಇಲ್ಲ. ಏನಂದರೆ ನಿಮಗೆ ಬಾರ್ಗೇನಿಂಗ್ ಸ್ಕಿಲ್ ಗೊತ್ತಿರಬೇಕು, ಕರೆಕ್ಟಾಗಿರೋ ಐಟಮ್ನ ಹುಡುಕಿ ತೊಗೋಬೇಕು. ರಿಫರ್ಬಿಶ್ಡ್, ರೀಯೂಸ್ಡ್ ಐಟಮ್ಸ್ ಕೂಡ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ತೊಗೊಳ್ಳೋವಾಗ ನೋಡ್ಕೊಂಡು ತೊಗೊಳ್ಳಿ. ಮತ್ತು ನಿಮ್ಗೆ ಹೊಸ ವೆರೈಟೀಸ್ ಬೇಕಾದರೆ ನೀವು ಟ್ಯೂಸ್ಡೇಸ್, ಎವ್ರಿ ವೀಕಲ್ಲಿ ಟ್ಯೂಸ್ಡೇಸ್ ರೀಸ್ಟಾಕ್ ಆಗುತ್ತೆ ಸರೋಜಿನಿ ಮಾರ್ಕೆಟಲ್ಲಿ ಐಟಮ್ಸು. ಸೊ ಟ್ಯೂಸ್ಡೇಸ್ ಹೋಗಿ ಶಾಪಿಂಗ್ ಮಾಡ್ಬೋದು, ಎಲ್ಲ ಹೊಸ ಐಟಮ್ಸ್ ಬಂದಿರುತ್ತೆ. ಸೊ ನಾನು ಇಲ್ಲಿ ಶರ್ಟ್, ಪ್ಯಾಂಟ್ ಎರಡು hundred one fifty, belt eight rupees ಆಗಿದೆ. And cap two hundred rupees ಆಯಿತು. ಬ್ಯಾಗ್ ಒಂದು ಲೆದರ್ ಬ್ಯಾಗ್ ಟ್ರಾಲಿ ಪುಲ್ ಮಾಡ್ಕೊಂಡು ಹೋಗೋ ಥರದ್ದು, ಅದು ಫೋರ್ ಹಂಡ್ರೆಡ್ ರುಪೀಸ್ ಆಯಿತು ಲೆದರ್ ಬ್ಯಾಗು. ಸ್ವೆಟರ್ ಒಂದು ತ್ರೀ ಹಂಡ್ರೆಡ್ ಆಯಿತು. ಸೊ ಹಾಗೆ ಈ ಪ್ರೈಸ್ ರೇಂಜಲ್ಲಿರುತ್ತೆ. ಮ್ಯಾಕ್ಸಿಮಮ್ ಫೋರ್ ಹಂಡ್ರೆಡ್ ಹೋಗ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಅವ್ರು ಡಿಮ್ಯಾಂಡ್ ಮಾಡಿದ್ರು ನೀವು ಕೊಡೋಕ್ಕೆ ಹೋಗಬೇಡಿ. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನೀವು ಒಳ್ಳೆ ವರ್ತಿ ಪ್ರೈಸ್ ರೇಂಜಲ್ಲಿ ಸರೋಜಿನಿ ಮಾರ್ಕೆಟಲ್ಲಿ ಶಾಪಿಂಗ್ ಮಾಡ್ಬೋದು. ಆ್ಯಂಡ್ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ, ಕೆಲವೊಬ್ಬರು ಕಾಯ್ತಾ ಇರ್ತಾರೆ ಸಿಚುವೇಶನ್ಗೋಸ್ಕರ ಕದಿಯೋದಕ್ಕೆ. ಸೊ ನಾನು ಕೂಡ ವ್ಲಾಗ್ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಒಂದು ಬ್ಯಾಕ್ಗ್ರೌಂಡ್ ನಾಯ್ಸು ಮತ್ತು ಕ್ರೌಡು ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ವೀಡಿಯೋ ಮಾಡೋದು ಈಸಿ ಅನಿಸ್ಲಿಲ್ಲ. ಬಟ್ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅನಿಸುತ್ತೆ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇದೇ ರೀತಿ ವಿಡಿಯೋಗೋಸ್ಕರ ಸಪೋರ್ಟ್ ಮಾಡಿ. ಉಡುಪಿ ಸೀರೀಸಿಂದ ಮತ್ತಷ್ಟು ಭರ್ಜರಿ ವೀಡಿಯೋಸ್ ಬರ್ತಿದೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಆ್ಯಂಡ್ ಧನ್ಯವಾದಗಳು.